ಇನ್ನು ಅಧ್ಯಕ್ಷ ಸಿನಿಮಾದಲ್ಲಿ ಕಾಣಿಸ್ಕೊಂಡಂಥ ಹೆಬ್ಬಾ ಪಟೇಲ್ ಅವರು ನಿಮಗೆಲ್ಲ ಗೊತ್ತೇ ಇದ್ದೀರಾ. ಇನ್ನು ಈ ಅಧ್ಯಕ್ಷ ಸಿನಿಮಾ ಶರಣ್ ಅವ್ರ ಜೊತೆ ತುಂಬಾ ಚಿಕ್ಕ ಹುಡುಗಿಯ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ರು. ಆ ಸಂದರ್ಭದಲ್ಲಿ ಅವ್ರಿಗೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ವರ್ಷ ಆಗಿತ್ತು, ಬಟ್ ಹದಿನಾರು ವರ್ಷ ಹುಡುಗಿ ಪಾತ್ರ ಮಾಡಿದರು. ಸದ್ಯ ಈಗ ಮೂವತ್ತಾರು ಮೂವತ್ತೇಳು ವರ್ಷ ಆಗಿದೆ. ನೋಡೋಕ್ಕೆ ಮಾಡಿ ಇವಾಗ ಸಿಕ್ಕಾಪಟ್ಟೆ ಹಾಟ್ ಮತ್ತು ಬೋಲ್ಡ್ ಆಗಿದ್ದಾರೆ, ಮತ್ತು ಸಿಕ್ಕಾಪಟ್ಟೆ ಹಾಟ್ ಮತ್ತು ಬೋಲ್ಡ್ನೆಸ್ ಆಗಿ ಕೂಡ ಕಾಣಿಸ್ಕೊಳ್ತಾರೆ. ಇನ್ನು ಅಧ್ಯಕ್ಷ ಸಿನಿಮಾ ಎರಡು ಸಾವಿರದ ಹನ್ನೊಂದರ ಬಂದು super duper blockbuster movie ಆದ ನಂತರ ಕನ್ನಡದಲ್ಲಿ ಮತ್ತು ಯಾವ ಚಿತ್ರಗಳಲ್ಲೂ ಕೂಡ ಅವ್ರ ಬಣ್ಣ ಅಷ್ಟೇ. ಒಂದು ಎರಡು ಸಿನಿಮಾಗಳು ಮಾಡಿದ್ರು, ಅದು ಕೂಡ ಫ್ಲಾಪ್ ಆಗಿ ಹೋಯಿತು. ತದನಂತರ ಅವ್ರು ಕಂಪ್ಲೀಟಾಗಿ ಬೇರೆ ಚ ಚಿತ್ರರಂಗ ಕಡೆ ಮುಖ ಕೂಡ ಮಾಡಿದ್ರು, ಸೌತ್ ಇಂಡಸ್ಟ್ರಿ ಕಡೆ. ಮತ್ತು ಈ ಸತಿ ಈಗಿದ್ದಾಗ ಅವರು ಕನ್ನಡ ಚಿತ್ರರಂಗ ಸಂಪೂರ್ಣವಾಗಿ ತೊರೆದೇ ಹೋದರು ಅಂತ ಹೇಳ್ಬೋದು. ಸಾಕಷ್ಟು ಕಾರಣಗಳು ಇದೆ ಅಂತ ಹೇಳ್ಬೋದು. ಇನ್ನು ಹೆಬ್ಬಾ ಪಟೇಲ್ ಅವರು ಸಿಕ್ಕಾಪಟ್ಟೆ ಬೋಲ್ಡ್ ಪಾತ್ರಗಳು ಅಭಿನಯಿಸೋದ್ರ ಮೂಲಕ ಮತ್ತು ಕೆಲವೊಂದು ಸಾರಿ ಕಾಸ್ಟಿಂಗ್ ಕೌಚ್ ಬಗ್ಗೆ ಕೂಡ ಮಾತಾಡಿ ಅದರಲ್ಲೂ ಕೂಡ ಭಾಳ ಸುದ್ದಿಯಲ್ಲಿ ಕೂಡ ಇದ್ದರು ಅಂತ ಹೇಳ್ಬೋದು. ಕೆಲವು ಸರಿ ನಿರ್ಮಾಪಕ ನಿರ್ದೇಶಕರು ಬಯಸಿದಾಗ ಎಲ್ಲದೂ ಕೂಡ ಕೊಡಬೇಕಾಗುತ್ತೆ ಅನ್ನೋ ಒಂದು ಒಂದು ಕಾಂಟ್ರವರ್ಷಿಯಲ್ ಆಗಿರುವಂಥ ಒಂದು ಸ್ಟೇಟ್ಮೆಂಟನ್ನು ಕೂಡ ಕೊಟ್ಟಿದ್ರು ಆ ಟೈಮಲ್ಲಿ ಅಂತ ಹೆಬ್ಬಾ ಪಟೇಲ್ ಅವರು ಹೇಳ್ಬೋದು. ಹೀಗಾಗಿ ಹೆಬ್ಬಾ ಪಟೇಲ್ ಕನ್ನಡ ಚಿತ್ರರಂಗದಿಂದ ಏಕಾಏಕಿ ಕಣ್ಮರೆ ಸಾಗಿ ಹೋದರು. ಹೀಗಾಗಿ ಹೆಬ್ಬಾ ಪಟೇಲ್ ಅವರು ಕನ್ನಡ ಚಿತ್ರರಂಗದಿಂದನೇ ಏನಿಲ್ಲವಾದರು ಅಂತಲೇ ಹೇಳ್ಬೋದು. ಆಗ ನೀವೇನಂತೀರ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ.